ಪಾಠ 3: ಹಿತ್ತಲ ಗಿಡ.
ಗಿಡ ಮರ ಬಳ್ಳಿ ನೋಡು, ಸಸ್ಯದ ಬಗೆಗಳು. ಕಾಂಡ, ಎಲೆ, ಹೂಗಳು ಸಸ್ಯದ ಭಾಗಗಳು. ಮಾವು, ಬೇವು, ತೆಂಗು, ಹೊಂಗೆ ಮರಕ್ಕೆ ಬಳ್ಳಿ ಹಬ್ಬಿದೆ. ಮಳೆಗೆ ತೊಯ್ದು, ಕೊಂಬೆ ಹೊಯ್ದು ಗಿಡವು ಬಾಗಿ ನಿಂತಿದೆ. ಸಣ್ಣ ದಪ್ಪ ಗಿಡ್ಡ ಉದ್ದ ಕಾಂಡಗಳು ತುಂಬಿವೆ. ದೊಡ್ಡ ಚಿಕ್ಕ ಎಲೆಗಳೆಲ್ಲ ಅದರ ತುಂಬ ಹರಡಿವೆ. ಮಲ್ಲೆ, ಜಾಜಿ, ಸಂಪಿಗೆ ಪರಿಮಳವ ಹರಡಿವೆ. ಬಣ್ಣ ಬಣ್ಣದ ಕುಸುಮ ನಮ್ಮ ಮನವ ಸೆಳೆದಿವೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ library.